ಈ ರೋಡ್ ಬಿಟ್ಟರೆ ನಮ್ಗೆ ಯಾವ ರೋಡು ಇಲ್ಲ.
ರೈಲ್ವೆ ಅವ್ರದ್ದು ತುಂಬಾ ವರ್ಷಗಳಿಂದ ಸಮಸ್ಯೆ ಇದ್ದಿದ್ದೆ.
ಎಲ್ಲರೂ ಮನೆ ಮಟ್ಟ ಕಳ್ಕೊಂಡು ಎಲ್ಲರೂ ಬೀದಿ ಬೀಳ್ಬೇಕಾಗತ್ತೆ.
ಇದೇನಾದ್ರೂ ಹೀಗೆ ಮುಂದುವರೆದು ಏನಾದ್ರು ಕಾಮಗಾರಿ ಆರಂಭ ಆದ್ರೆ ಮಾತ್ರ ನಾವೆಲ್ಲ ಎಲ್ಲ ಬಡಾವಣೆ ನಿವಾಸಿಗಳು ಕೂಡ ಉಗ್ರ ಹೋರಾಟವನ್ನೇ ಮಾಡಬೇಕಾಗುತ್ತೆ.
ನೆಕ್ಸ್ಟ್ ಅಧಿಕಾರಿ ಬಂದ್ರೆ ನೆಕ್ಸ್ಟ್ ತರ ಮಾತಾಡ್ತಾರೆ.
ಯಾವುದೇ ಕಾರಣಕ್ಕೂ ರೋಡ್ ಅಲ್ಲ, ಚರಂಡಿಯಿಂದಲೇ ಈ ಕಡೆ ಬರಲ್ಲ. ನನ್ನ ಜವಾಬ್ದಾರಿ. ನಾಳೆ ದಿವಸ ರೋಡ್ಗೆ ಏನಾದ್ರು ನೆಟ್ಟಿದ್ರೆ ನಾನು ಕಾರಣ.
ರೈಲ್ವೆ ಇಲಾಖೆಯಿಂದ ರಾಜಘಟ್ಟ ಬಳಿ ನಿರ್ಮಾಣ ಮಾಡುತ್ತಿರುವ ಲೋಡಿಂಗ್ ಲಾರಿಗಳಿಗೆ ಶೀಟ್ ಅಳವಡಿಕೆ ಕಾಮಗಾರಿಯಿಂದ ಸ್ಥಳೀಯರಿಗೆ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿ ಸ್ಥಳೀಯರು ಮನವಿ ನಡೆಸಿದ ಬೆನ್ನಲ್ಲೇ ಸ್ಥಳಕ್ಕೆ ಸಂಸದ ಶ್ರೇಯಸ್ ಪಟೇಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ರೈಲ್ವೆ ಇಲಾಖೆಯ ಕಾಮಗಾರಿಯಿಂದ ಸುತ್ತಮುತ್ತಲ 8 ಹಳ್ಳಿಗಳಿಗೆ ತೊಂದರೆಯಾಗುತ್ತಿದ್ದು, ಕೈಗಾರಿಕಾ ಪ್ರದೇಶಕ್ಕೆ ತೆರಳುವ ಕಾರ್ಮಿಕರು, ನಗರ ಪ್ರದೇಶ ಹಾಗೂ ಬೈಪಾಸ್ ರಸ್ತೆಗೆ ದಿನನಿತ್ಯ ಓಡಾಡುವ ವಾಹನಗಳಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಇದರಿಂದ ತೊಂದರೆಯಾಗುತ್ತಿದೆ ಎಂಬುದು ಸ್ಥಳೀಯರ ಆರೋಪವಾಗಿದ್ದು, ಸ್ಥಳ ಪರಿಶೀಲನೆ ನಡೆಸಿದ ಸಂಸದರು ಜನರ ಅಹವಾಲುಗಳನ್ನು ಸ್ವೀಕರಿಸಿ ಬಳಿಕ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ತಕ್ಷಣ ಕಾಮಗಾರಿ ನಿಲ್ಲಿಸಿ ಸ್ಥಳೀಯರಿಗೆ ನೆರವಾಗಬೇಕು ಎಂದು ಸೂಚನೆ ನೀಡಿದರು.
ನಾಳೆ ಅವರು ಟೀಮ್ ಬರ್ಲಿ, ನಾಳೆ ಬರ್ತೇವೆ ಅಂತ ಹೇಳಿದಾರಲ್ಲ, ಅವ್ರು ಏನ್ ಹೇಳ್ತಾರೆ ನೋಡ್ಕೊಂಡು.
ಅವತ್ತು ಇದು ಮಾಡಿದ್ರು, ಈಗ ಇನ್ನೊಂದ್ ತರ ಮಾತಾಡ್ತಾರೆ.
ತಡಿ ತಡಿ, ಏನು ಮಾತು ಅವತ್ತೇ ಮಾತಾಡಿದ್ರು ಏನಂತ ಗಿರೀಶ, ಈಗ ಏನಂತೆ?
ಮಾಡೋಣ ಅಲ್ಲೇ ನೋಡಿ ಅಣ್ಣ, ಅಲ್ಲಿ ಕಬ್ಬಣದವ್ರು ಈಗ ತೆಗ್ದಿರೋದವ್ರು, ಈಗ ತೆಗ್ದಿರೋದು.
ರಾಜಘಟ್ಟದಲ್ಲಿ ಏನು ನಿವಾಸಿಗಳ ಒಂದು ಆತಂಕ ಇತ್ತು, ರಸ್ತೆ ಮಧ್ಯಕ್ಕೆ ಒಂದು ಪೋಲನ್ನು ನೆಟ್ಟಿ ರೈಲ್ವೆ ಕೆಲಸ ಕಾಮಗಾರಿ ಮಾಡ್ತಾರೆ ಅಂತ. ಅದರದ್ದು ವೀಕ್ಷಣೆಗಾಗಿ ನಮ್ಮ ಎಲ್ಲ ಸ್ಥಳೀಯ ಕೌನ್ಸಿಲರ್ಸು, ನಮ್ಮ ಎಲ್ಲ ಬಾಬಣ್ಣ ಮುಖಂಡರಾಗಿರ್ಬೋದು, ರಕ್ಷಣೆ ಆಗಿರ್ಬೋದು, ಸ್ಥಳೀಯ ಎಲ್ಲ ನಿವಾಸಿಗಳ ಜೊತೆ ಇವತ್ತು ಭೇಟಿ ನೀಡಿದ್ವಿ. ಅಂಥದ್ದು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ನಾವು ಬಿಡಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಮೊದಲನೇ ನಮ್ಮ ಮೂಲ ಉದ್ದೇಶ ಸಾರ್ವಜನಿಕರ ಹಿತದೃಷ್ಟಿ ಕಾಪಾಡೋದು. ಹಾಗಾಗಿ ಅದನ್ನು ರೈಲ್ವೆ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ, DRM ಅವ್ರ ಹತ್ರ ಮಾತಾಡಿದ್ದೀನಿ. ನಾಳೆನೇ ಒಂದು ವಿಶೇಷವಾದ ತಂಡವನ್ನು ಕರೆಸಿ ಈ ಕೂಲಂಕುಷವಾಗಿ ಪರಿಶೀಲಿಸಿ ಯಾವುದೇ ಕಾರಣಕ್ಕೂ ಅವ್ರೇನೊಂದು ಡ್ರೈನ್ ಹೇಳ್ತಾರಲ್ಲ, ಡ್ರೈನಿಂದ ಆಚೆಗೆ ಕಾಮಗಾರಿ ಆಗದ ರೀತಿಯಲ್ಲಿ ಎಲ್ಲ ಥರದ ಕ್ರಮ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾವುದೇ ರೀತಿ ಆತಂಕ ಪಡೋದು ಬೇಡ ಅಂತ ನಿಮ್ಮ ಮುಖಾಂತರ ಸಹ ನಾನು ಗವೆನಲ್ಲಿ ಆಗಿರ್ಬೋದು, ರಾಜಘಟ್ಟ ಆಗಿರ್ಬೋದು, ಇತರ ಏನು ಈ ರಸ್ತೆಯಲ್ಲಿ ಓಡಾಡುವಂತಹ ಸಾರ್ವಜನಿಕರಿಗೆ, ಸವಾರರಿಗೆ ನಾನು ಒಂದು ಮನವಿ ಮಾಡ್ತೀನಿ. ಯಾವುದೇ ರೀತಿಯ ಆತಂಕ ಪಡೋದು ಬೇಡ ಈ ವಿಷಯದಲ್ಲಿ.
Will put PCC sir.
Estimate ಇದೆಯಾ ಅದು?
ಓಡಾಡಕ್ಕೆ.
ಜಾಗ ಇಲ್ಲ ಅಂತ ರೋಡು ಇಲ್ಲ
ನನ್ನ ಜವಾಬ್ದಾರಿ ಬಗೆಹರಿಸ್ಕೊಂಡು ಅದು ನಾನು ರಿಕ್ವೆಸ್ಟ್ ಮಾಡಿ ಮಾಡ್ಸೋಣ. ನಿಮಗೆಲ್ಲ ಏನು ಭಯ, ರೋಡ್ ಮಧ್ಯಕ್ಕೆ ಫೋನ್ ಮಾಡ್ತಾರೆ ಏನಾದ್ರು ಆಯಿತು. ಅದಕ್ಕೆ ನಾನು ಹೊರಗಡೆ ಇದ್ದೆ, ನಾನು 3 ದಿವಸ ಇರಲಿಲ್ಲ. ಹಾಗಾಗಿ ಇವತ್ತು ಬಂದು ನಾನು ನೋಡಿದ್ದಪ್ಪ. ಈ ಅಧಿಕಾರಿಗಳನ್ನೆಲ್ಲ ಕರೆಸಿ ಮಾತಾಡಿದ್ದೀನಿ. ಟ್ರೈನ್ ಹಿಂದಕ್ಕೆ ಕೆಲಸ ಮಾಡ್ತಾರೆ, ಚರಂಡಿ ಏನಿದೆಯಲ್ಲ ಒಳ ಚರಂಡಿ, ಚರಂಡಿಯಿಂದ ಹಿಂದಕ್ಕೆ ಕೆಲಸ ಮಾಡ್ತಾರೆ. ಒಂದು ನಾನು ಅದು ಹೇಳ್ತೀನಿ. ನಾಳೆ ನಾನು ಅಲ್ಲಿ ಮೈಸೂರಿಂದ ಸಪ್ರೇಟ್ ಟೀಮ್ ಕರೆಸ್ತಾ ಇದ್ದೀನಿ. ಪ್ಲಾನ್ ಮಾಡಿದ್ದೀನಿ ಇನ್ನು ಏನು ಮಾಡ್ಬೋದು, ರೈತ ಜನಕ್ಕೆ ತೊಂದರೆ ಆಗ್ತದೆ. ಯಾವುದೇ ಕಾರಣ ರೋಡ್ ಅಲ್ಲ, ಚರಂಡಿಯಿಂದಲೇ ಈ ಕಡೆ ಬರಲ್ಲ, ನನ್ನ ಜವಾಬ್ದಾರಿ.
ರೈಲ್ವೆ ಅವ್ರದ್ದು ತುಂಬ ವರ್ಷಗಳಿಂದ ಸಮಸ್ಯೆ ಇದ್ದಿದ್ದೆ. ಆದರೆ ಈಗ ಕಳೆದ ಒಂದು ವಾರದಿಂದ ರಸ್ತೆನ ಅಡ್ಡಲಾಗಿ ನಾವು ಪಿಲ್ಲರ್ ಹಾಕ್ತೀವಿ ರೂಫಿಂಗ್ ಶೀಟಿಗೋಸ್ಕರ ಅಂತ ಹೇಳ್ಬಿಟ್ಟು ನಾವು ಎಷ್ಟೇ ಮನವಿ ಮಾಡಿದ್ರು ಕೂಡ, ರೈಲ್ವೆ ಅವರು ಎಷ್ಟೇ ಮನವಿ ಮಾಡಿದ್ರು ಕೂಡ ಅವರು ಒಪ್ಪದೇನೆ ಮತ್ತೆ ಕಾಮಗಾರಿ ಆರಂಭ ಮಾಡಕ್ಕೆ ಬಂದಿದ್ರು. ಅದಕ್ಕೆ ಮಾನ್ಯ MP ಸಾಹೇಬರಿಗೆ ನಾವು ವಿಷಯ ತಿಳಿಸಿದಾಗ ಅವರೇ ಸ್ಥಳಕ್ಕೆ ಆಗಮಿಸಿ ಮೈಸೂರಿನ DRM ಜೊತೆನೂ ಮಾತಾಡಿದ್ದಾರೆ. ನಾಳೆ ವಿಶೇಷ ತಂಡನ ಕರೆಸಿ ನಮಗೆಲ್ಲರಿಗೂ ಅನುಕೂಲ ಆಗೋ ರೀತಿ ಮಾಡ್ತೀವಿ ಅಂದಿದ್ದಾರೆ. ಇದೇನಾದರೂ ಹೀಗೆ ಮುಂದುವರೆದು ಏನಾದ್ರು ಕಾಮಗಾರಿ ಆರಂಭ ಆದರೆ ಮಾತ್ರ ನಾವೆಲ್ಲ ಎಲ್ಲ ಬಡಾವಣೆ ನಿವಾಸಿಗಳು, 7-8 ಹಳ್ಳಿಗಳ ನಿವಾಸಿಗಳು ಕೂಡ ಉಗ್ರ ಹೋರಾಟವನ್ನೇ ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ಯಾವುದೇ ಗೂಡ್ ಶೆಡ್ ಲಾರಿಗಳದ್ದು ಸರಕು ಸಾಗಣೆಗಳನ್ನು ಆಗ್ದಂಗೆ ನಮ್ಮ ರಸ್ತೆ ತಡೆ ಮಾಡಿ ಆ ಲಾರಿಗಳನ್ನೆಲ್ಲ ಇಲ್ಲೇ ನಿಲ್ಲಿಸಬೇಕಾಗುತ್ತೆ.
ರೋಡಿನ ಸಮಸ್ಯೆ ತುಂಬ ಆಗಿದೆ. ನಾವು ಹುಟ್ಟೋದಕ್ಕಿಂತ ಮುಂಚೆಯಿಂದ ಇದ್ದು, ಹುಟ್ಟಿದ ಮೇಲೂ ಇರ್ತಿದ್ದು ಇಲ್ಲೇ ರೋಡು, ರಾಜಘಟ್ಟ ರೋಡು. ಅದರಲ್ಲಿ ಇವಾಗ ಬಂದು ರೈಲ್ವೆ ಅವರು ಬಂದು ಈಗ ಪಿಲ್ಲರ್ ಹಾಕ್ತೀವಿ ಹಾಗೆ ಹೀಗೆ ಅಂತಿದ್ದಾರೆ. ಪಿಲ್ಲರ್ ಹಾಕ್ತಿದ್ದೀವಿ, ಎಲ್ಲ ಅಟ್ಕ 3 ಅಡಿ ಜಾಗ ಬಿಡ್ತಿದ್ದೀವಿ ಹಾಗೆ ಅಂತಂದರೆ, ಇಲ್ಲೆಲ್ಲ ಸ್ಕೂಲ್ ಮಕ್ಕಳು, ಬಸ್ಗಳು, ನಾವುಗಳು ಎಲ್ಲ ಓಡಾಡೋದೇ ರೋಡಲ್ಲಿ. ಈ ರೋಡ್ ಬಿಟ್ಟರೆ ನಮ್ಗೆ ಯಾವ ರೋಡು ಇಲ್ಲ. ಅಕಸ್ಮಾತ್ ಈಗ ವೃದ್ಧರು ಇದ್ದಾರೆ, ಮುದುಕರು ಎಲ್ಲಿದ್ದಾರೆ, ಮುದುಕಿರಿದ್ದಾರೆ, ಒಂದು ಆಂಬುಲೆನ್ಸ್ ಬರೋಕ್ಕೆ ಜಾಗ ಇಲ್ಲ, ಏನೂ ಇಲ್ಲ. ಏನಾರು ಒಂದು ತೊಂದರೆ ಆಯಿತು ಅಂದರೂ ತುಂಬಾ ಅದು ತೊಂದರೆ ಆಗುತ್ತೆ. ಅದರಿಂದ ನಮಗೆ ರೋಡ್ ಬೇಕೇ ಬೇಕು ಸರ್. ಈ ರೋಡ್ ಇಲ್ಲ ಅಂತ ಹೇಳಿದ್ರೆ ತುಂಬಾ ತೊಂದರೆ ಆಗುತ್ತೆ ಸರ್. ಎಲ್ಲರೂ ಮನೆ ಮಟ್ಟ ಕಳ್ಕೊಂಡು ಎಲ್ಲರೂ ಬೀದಿ ಬೀಳಬೇಕಾಗುತ್ತೆ. ಸಂಸದವರು ಭರವಸೆ ಕೊಟ್ಟಿದ್ದಾರೆ. ಅವರು ಇವಾಗ ರೋಡನ್ನ ಏನು ಇದು ಮಾಡೋ ಕೈ ಹಾಕಲ್ಲ, ಅವರು ರೋಡ್ ನಿಮ್ಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಭರವಸೆ ನೆರವೇರಿಸ್ಕೊಟ್ರೆ ಸಾಕು ನಮಗೆ.
ಬಗೆಹರಿಸ್ತೀನಿ.
ಇದೇ ಭರವಸೆ ಕೊಡಿ ಸರ್.